ನಮಸ್ತೆ, ಇವತ್ತು ಒಂದು ಟೇಸ್ಟಿ recipe uddina vada ಮಾಡೋಣ. ಮೊದಲಿಗೆ 2 ಕಪ್ ಉದ್ದನ್ನು 1 ತಾಸು ನೆನೆಸಿಡಿ. ನಂತರ ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕಿ ನಯವಾಗಿ ಆದರೆ ಗಟ್ಟಿಯಾಗಿ ರುಬ್ಬಿ. ನಂತರ ಒಂದು ಬೌಲಿಗೆ ಹಾಕಿ ಚೆನ್ನಾಗಿ ಬೀಟ್ ಮಾಡಿ. ಒಂದು ಸಣ್ಣ ಬೌಲಿಗೆ ನೀರು ಹಾಕಿ ಅದರಲ್ಲಿ ಬೀಟ್ ಮಾಡಿದ ಸ್ವಲ್ಪ ಹಿಟ್ಟು ಹಾಕಿ ಹದ ನೋಡಿ. ನೀರಿನಲ್ಲಿ ಹಿಟ್ಟು ತೇಲಿದರೆ ಹಿಟ್ಟು ಹದವಾಗಿದೆ ಅಂತ. ನಂತರ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಕಾಯಿ ಚೂರುಗಳನ್ನು ಕತ್ತರಿಸಿ ಹಾಕಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಬಾಣಲೆಗೆ ಎಣ್ಣೆ ಹಾಕಿ ಒಲೆಯ ಮೇಲಿಡಿ. ಎಣ್ಣೆ ಕಾದ ನಂತರ ಕೈಗೆ ನೀರು ಅಥವಾ ಎಣ್ಣೆ ಹಚ್ಚಿ ಉದ್ದಿನ ಹಿಟ್ಟನ್ನು ವಡೆಯ ಆಕಾರದಲ್ಲಿ ಎಣ್ಣೆಗೆ ಹಾಕಿ. ಹೊಂಬಣ್ಣ ಬರುವವರೆಗೂ ಎರಡು ಕಡೆ ಚೆನ್ನಾಗಿ ಕರಿದು ತೆಗೆಯಿರಿ. ನಂತರ ಚಟ್ನಿಯೊಂದಿಗೆ ಸವಿಯಿರಿ. ಈ ಉದ್ದಿನ ವಡೆಯನ್ನು ಇಡ್ಲಿ ಸಾಂಬಾರ್ ಜೊತೆಗೂ ಮಾಡುತ್ತಾರೆ. ನಿಮಗೆ ಈ ವಡೆ recipe ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ತಪ್ಪದೇ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೊಸ ಅಡುಗೆ recipe ಗಳನ್ನು ನೋಡಿ.